ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಿಗ್ಗೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಎಗ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನು ಎಗ್ ರೈಸ್ಗೆ ಎಲೆಕೋಸು ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಎಗ್ ರೈಸ್ಗೆ ನಾನು ಕ್ಯಾಪ್ಸಿಕಮ್ ಹಾಕ್ಕೊಂಡು ಎಗ್ ರೈಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ದೀಕ್ಷನ್ಗೂ ಅಷ್ಟೇ ಕ್ಯಾಪ್ಸಿಕಮ್ ಹಾಕೋದ್ರಿಂದ ಅವಳು ಇಷ್ಟಪಟ್ಟು ತಿಂತಾಳೆ. ಇವತ್ತು ಸಂಡೇ ಆಗಿದ್ದರಿಂದ ಬೆಳಿಗ್ಗೆ ತಿಂಡಿಗೆ ಎಗ್ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಗನೆ ಆಗುತ್ತೆ. ಹಾಗಾಗಿ ಒಂದು 4ರಿಂದ 5 ಮೊಟ್ಟೆ ಹಾಕೋತಾ ಇದ್ದೀನಿ. ಬೆಳಿಗ್ಗೆ ತಿಂಡಿಗೆ ಅಂತೂ ಖಾರ ಖಾರವಾಗಿ ಈ ಥರ ಎಗ್ ರೈಸ್ ಮಾಡ್ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಆವಾಗಲೇ ನಾನು ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಮಿಕ್ಸ್ ಮಾಡ್ಕಿಟ್ಕೋತಾ ಇದ್ದೀನಿ. ನಮ್ಮ ದೀಕ್ಷಾ ಚಪಾತಿ ಮಾಡಮ್ಮ ಅಂತ ಇದ್ಲು. ನಾನು ನಾಳೆ ಮಾಡ್ತೀನಿ ಅಂದ್ಬಿಟ್ಟು ಇವತ್ತು ಎಗ್ ರೈಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಎಗ್ ರೈಸ್ನ ನಾನು ಸೋಮವಾರ ತಿನ್ನಲ್ಲ, ಹಾಗಾಗಿ ಇವತ್ತು ಎಗ್ ರೈಸ್ ಮಾಡ್ತಾಯಿದ್ದೀನಿ. ನಾಳೆ ಚಪಾತಿ ಮಾಡೋಣ ಅಂತ. ನೋಡಿ, ಇವಾಗ ಕಂಪ್ಲೀಟಾಗಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ. ಫ್ಲೇವರ್ ಅಂತೂ ಸೂಪರಾಗಿದೆ. ಘಮ ಘಮ ಅಂತ ಇದೆ. ಈ ಥರ ಚಳಿಗೆ ಖಾರ ಖಾರವಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಮ್ಮ ದೀಕ್ಷನ್ಗೆ ಬಡಿಸ್ಕೊಡ್ತಾ ಇದ್ದೀನಿ. ರೈಸ್ ಮಾಡಿಟ್ಕೊಂಡ್ರೆ ಬೇಗನೆ ಮಾಡ್ಕೋಬೋದು. ನೋಡಿ, ಇವಾಗ ನಮ್ಮ ದೀಕ್ಷಾ ಟಿವಿ ನೋಡ್ತಾ ತಿಂಡಿ ತಿಂತಾ ಇದ್ದಾಳೆ. ಇವಾಗ ನಂದು ತಿಂಡಿ ಮುಗೀತು. ತಿಂಡಿ ಮುಗಿಸ್ಕೊಂಡು ಸ್ವಲ್ಪ ಗ್ರಾಸರೀಸ್ ಎಲ್ಲ ತಂದಿದೆ. ಹಾಗಾಗಿ ಎಲ್ಲ ಫಿಲ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಫ್ರೀ ಇದ್ದಾಗೆ ಇದೆಲ್ಲ ಮಾಡ್ಕೊಳ್ಳೋಕ್ಕಾಗೋದು. ಹಾಗಾಗಿ ನಾನು ಎಲ್ಲ ನೀಟಾಗಿ ಸಪ್ರೇಟ್ ಸಪ್ರೇಟ್ ಮಾಡ್ಕೊ ಇಟ್ಕೋತಾ ಇದ್ದೀನಿ. ಈ ಥರ ಮಾಡ್ಕಿಟ್ಕೊಂಡ್ರಿಂದ ಬೇರೆ ದಿನಗಳಲ್ಲಿ ಬೇಗನೆ ಆಗುತ್ತೆ ಕೆಲಸ. ತಿಂಡಿ ಕೆಲಸ ಅಂತೂ ಬೆಳಗ್ಗೆನಾಗೆ ಅರ್ಧ ಗಂಟೆಯಲ್ಲಿ ಮುಗಿಸ್ಬೋದು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ. ಮತ್ತು ಕಾಳುಗಳು ಅಷ್ಟೇ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಮತ್ತು ಇಲ್ಲಿ ಒಂದು ಕಿಚನ್ ಟಿಪ್ಸ್ ಇದೆ. ಯಾವುದೇ ಕಾಳುಗಳಾಗಲಿ ಸ್ವಲ್ಪ ದಿನ ನಾವು ಮಡಗೋದ್ರಿಂದ ಸ್ವಲ್ಪ ಹುಳ ಬರೋದು ಮತ್ತು ಅಲ್ಲಿ ಗೂಡು ಕಟ್ಟೋದು ಆ ಥರ ಎಲ್ಲ ಬರುತ್ತೆ. ಹಾಗಾಗಿ ನಾನು ಇಲ್ಲಿಗೆ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಹೆಸ್ರು ಕಾಳು ಸ್ವಲ್ಪ ಮನೇಲಿತ್ತು, ಹಾಗಾಗಿ ಇನ್ನೂ ಸ್ವಲ್ಪ ತಂದೆ, ಹೆಸ್ರು ಕಾಳು ಲಡ್ಡು ಮಾಡೋಣ ಅಂತ.
ಹೆಸ್ರು ಕಾಳು ಲಡ್ಡು ಅಂತೂ ಸೂಪರಾಗಿತ್ತು. ನನ್ನ ಮಗಳಂತೂ ತುಂಬಾ ಇಷ್ಟಪಡ್ತಿದ್ಲು. ಇನ್ನೊಂದು ಸ್ವಲ್ಪ ಮಾಡಿ ಅಮ್ಮ ಅಂತ ಇದ್ಲು. ಮಕ್ಕಳಿಗಂತೂ ಹೆಸ್ರು ಕಾಳು ಲಡ್ಡು ಹೆಲ್ತಿಯಾಗಿರುತ್ತೆ. ಸಕ್ಕರೆ ಹಾಕೋರ್ಗಿಂತ ಬೆಲ್ಲ ಹಾಕೋದ್ರಿಂದ ಇನ್ನೂ ಸೂಪರಾಗಿರುತ್ತೆ ಮಾತ್ರ. ಈ ಥರ ಬಾಕ್ಸ್ಗಳಿಗೆಲ್ಲ ನಾನು ಫಿಲ್ ಮಾಡಿ ಇಟ್ಕೋತಾ ಇದ್ದೀನಿ ಎಲ್ಲ ನೀಟಾಗಿ. ಮತ್ತು ಹೆಸ್ರು ಕಾಳೇ ಆಗಲಿ ಯಾವುದೇ ಕಾಳಾಗಲಿ ತುಂಬಾ ಬೇಗನೆ ಹುಳ ಬರುತ್ತೆ. ಹಾಗಾಗಿ ನಾನು ಒಂದೊಂದು ಎಲ್ಲ ಕಾಳುಗಳು ಬಾಕ್ಸ್ಗಳಿಗೂ ಒಂದೊಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಪಲಾವ್ ಎಲೆ ಹಾಕೋದ್ರಿಂದ ಯಾವುದೇ ರೀತಿ ಹುಳಗಳು ಬರಲ್ಲ ಮತ್ತು ಗೂಡು ಕಟ್ಟಲ್ಲ, ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಇದಕ್ಕೆ ಪಲಾವ್ ಎಲೆ ಅಲ್ಲದೆ ಲವಂಗನೂ ಹಾಕ್ಬೋದು. ಲವಂಗ ಸ್ವಲ್ಪ ಫ್ಲೇವರ್ ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಪಲಾವ್ ಎಲೆ ಯೂಸ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಈ ಥರ ಕಾಳುಗಳೆಲ್ಲ ಫಿಲ್ ಮಾಡ್ಕೊಂಡಾದ್ಮೇಲೆ ಒಂದು ಮಧ್ಯ ಮಧ್ಯ ಒಂದು ಪಲಾವ್ ಎಲೆ ಹಾಕ್ತಾಯಿರ್ತೀನಿ. ಈ ಥರ ಹಾಕೋದ್ರಿಂದ ಕಾಳೆಲ್ಲ ಯಾವುದೇ ರೀತಿ ಹುಳಗಳು ಬರಲ್ಲ ಮತ್ತು ಸ್ವಲ್ಪ ಏನಾದರೂ ಹಸಿ ಇದ್ದರೆ ಬೂಸ್ಟು ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೀವು ಒಂದ್ಸಲ ಈ ಟಿಪ್ಸ್ನ ಫಾಲೋ ಮಾಡಿ, ನೀವೇ ಈ ಟಿಪ್ಸ್ನ ಇಷ್ಟಪಡ್ತೀರಾ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.